ಕಾಳ ಮೋಸ್ಕ ಮಾಯದ ಜಾಲ ಹೋಗಬೇಡ ಹಿಂಬ.
ಹೌದವ.
ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರ ಆದ ಮ್ಯಾಲೆ ಆಕಾರ ತಿಳಿದ ಹೋ ಸಂಸಾರ ಸುಖ ನಿನಗಿಲ್ಲ ಗೋ.
ಹೋಯ್ತು. ಘೋರ ಗಿಯಾಗ ಗಾಗಿಯಾಗ.
ಏ ಏಕಾಕಾರ ಆದ ಮ್ಯಾಲೆ ಆಕಾರ ತಿಳಿದ ಸಂಸಾರ ಸುಖ ನಿನಗಿಲ್ಲ.
ಹೋಯ್ತು. ಎಲ್ಲ ಘೋರ ಗಿಯಾಗ ಗಾಗಿಯಾಗ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಳೆ.
ಏನಾಯ್ತ್ರವ್ವ?
ಏನ್ ಹೇಳ್ತಾರ ತಮ್ಮ?
ಏನಂತ ಹೇಳ್ತಾರ್ರಿ?
ಅಂಗಿ ತೊಟ್ಟ ಕಳಿ.
ಮಂದಿ ಅಂಗಿ ತೊಟ್ಟ ಕಳಿ ಭೇದ ಭಾವ ಗುಣ ಅಳಿ.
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 ಯಾವ್ದ ಮಂದಿ ಅಂಗಿ?
ಯಾವದ್ರಿ?
ನಿನ್ನ ಮೈ ಮ್ಯಾಲ ಐತ್ಲೆ 7 ಪದರ ಅಂಗಿದ.
ಅಂಗಿ.
ಐತ್ರಲ್ಲ.
ಇದು 7 ಪದರ ಅಂಗಿ ನಂದೈತಿ ಇದು.
ಹೌದು, ಕಳಿ ಅಂದ್ರಿ.
ಹೌದು
ಹಾ, ಅಪ್ಪನ ಬೆಳೆಸ್ಲಕ್ಕ ಬಂದಿ ಮುಂದಿನ ಸಂದಿಗೆ ಅಂಗಿ ಕಳೆದಿಡುದು ಹಾಡಿಕೆ ಮಾಡುದು.
ಹೌದು,
ಹೌದು ಹೌದ್ರಲ್ಲ.
ಆಕೆ ಹಿಂಗೈತ್ ನೋಡ್ ನಮ್ಮದು ವಾದ.
ಅಂಗಿ ಕಳೆದ್ರೆ ನಗದು.
ಖರೆ ಐತಿ.
ಈ ಶರೀರ ಅನ್ನುವಂಥ ಅಂಗಿ ಐತ್ಲೆ 7 ಪದರ ಸೀರೆ.
ಹೌದು.
ಐತ್ರಲ್ಲ.
ಈ 7 ಪದರ ಅಂಗಿ ತೆಗೆದು ಇಡುದು ಆಯ್ತ ಅಪ್ಪ ಅಪ್ಪ ಅನ್ನೋ ಕಬಲಿ ಕೊಡುನು.
ಹಾ ಹಾ
ಬರಬರಲ್ಲ.
ಹಂಗಾಗುದ್ರ ಅಂಗಿ ಕಳೆದಿಟ್ರಿ ಖಾಯಂ ಒಂದು ಬಡಿಗೆ ಬೇಕಾಗ್ತದ ಕೈಯಾಗ.
ಯಾಕೋ ನಾಯಿ ಬಿಡ್ಲಕ್ಕ?
ಯಾಕೆ ನಾಯಿ ಬೆನ್ನ ಹತ್ತಾವ, ಮ್ಯಾಲ ಹದ್ದು ಬೆನ್ನ ಹತ್ತಾವ.
ಹಾ, ಯಾಕಂದ್ರ ತಮ್ಮ ಎಲ್ಲ ಒಳಗ ಮಲ ಮೂತ್ರ ರಕ್ತ ಮಾಂಸ ಇದನ್ನ ಎಲ್ಲ ಒಳಗ ಮುಚ್ಚಿಟ್ಕೊಂಡ ಮ್ಯಾಲ ಕೌಂದಿ ಐತಿ ಅಂತಲೇ ನಿಮ್ಮ ಅಪ್ಪಂದ ಒಳಗ ಆಟ ನಡ್ದೈತಿ ಮ್ಯಾಲ.
ಹಾ, ಖಾಯಂ ಈ ಅಂಗಿ ಅದ ಹೇಳಿ. ಹೌದು ಹೌದು. ಆಹಾ, ಆಟ ನಡೆದದ.
ಅದಕ್ಕೆ ಹೇಳ್ತಾರ ತಮ್ಮ, ಬರೇ ಒಂದ ಗೊಂಜಾಳ ಬಿತ್ತಿರ್ನು ಗೊಂಜಾಳ ಸಹಿತ ಅಂಗಿ ಹಾಕೊಂಡ ಬರ್ತೈತಿ, ಅಂಗಿಲ್ಲದ ಹೊರಗೆ ಬರುದಿಲ್ಲ ಅದು.
ಹೌದು ಹೌದು, ಸ್ವಚ್ಛ ಮಾಡಿ ಬಿಚ್ಚಿದ್ರು ಅಂಗಿ ಹಾಕೊಂಡೇ ಬರ್ತದ.
ಹೌದು
ಸ್ವಚ್ಛ ಮಾಡಿ ಬಿತ್ತು ನೀ ಹಂಗರಿ ಬಿತ್ತು.
ಖರೆ ಹೆಂಗಾರೆ ಬಿತ್ತು ಒಟ್ಟ.
ಈಗೊಂದು ಶೇಂಗಾ ಬಿತ್ತಿರ್ತೀವಿ ಹೊಲದಾಗ.
ಹೌದು.
ಹಾ, ಶೇಂಗಾ ಬಿತ್ತಿದ ಬಳಕ ಶೇಂಗಾದ ನಾಟಿಗೆ ಎದ್ದು ಬರ್ಬೇಕಾದ್ರ, ಶೇಂಗಾದ ನಾಟಿಗೆ ಎದ್ದು ಬರ್ಬೇಕಾದ್ರ ತಮ್ಮ ಬರೇ ಒಂದ ಬರೇ ಮ್ಯಾಲ ಒಂದು ನಾಟಿಗೆ ಬರ್ಬೇಕಾದ್ರ ಶೇಂಗಾದ ಸೊಟ್ಟಿ ಮ್ಯಾಲ ಕಟ್ಕೊಂಡ ಬರ್ತೈತಿ, ಅದು ಹಂಗ ಬರುದಿಲ್ಲ.
ಹಾ, ಮತ್ತ ಹೌದು ಹೌದು ಹೌದು, ಕಟ್ಕೊಂಡೇ ಬರ್ತದ.
ಮ್ಯಾಲ ಶೇಂಗಾಕ ಎದ್ದು ಬರ್ಬೇಕಾದ್ರ ಮೊಳಕೆಗೆ ಸೊಟ್ಟಿ ಐತಿ ಅನ್ನಂಟ್ಲೇ ಒಳಗ ಬೀಜ ಗಟ್ಟಿ ಐತಿ.
ಐತಿ, ಗಟ್ಟಿ ಅದ, ಗಟ್ಟಿ ಅದ.
ಹೌದ್ರಲ್ಲ.
ಮ್ಯಾಲ ಸೊಟ್ಟಿ ಇರ್ಲಿಕ್ಕಂದ್ರ ನಿಮ್ಮ ಅಪ್ಪನ ಬೀಜಕ್ಕೆ ಹುಳ ಹತ್ತ ಒಳಗ.
ಆ ಖರೆ ಅದ.
ನುಸಿ ಹತ್ತಿದ್ದು ರೀ.
ಹಂಗ ಮ್ಯಾಲ ಸೊಟ್ಟಿ ಬೇಕು.
ಹೌದು
ಹೌದು ಅಂದ್ರೆ
ಈ ಶರೀರ ಅನ್ನುವಂಥ ಸೊಟ್ಟಿ ಒಳಗ ಜೀವಾತ್ಮ ಅನ್ನುವಂಥದಕ್ಕ ಗಟ್ಟಿ ಬೇಕು.
ಐತಿ, ಕೊತ್ತಾನ ಗಟ್ಟಿ.
ಹೌದು ಹೌದು.
ಹಾ, ಬೇಕು
ಮ್ಯಾಲ ಸೊಟ್ಟಿ ಆಮ್ಯಾಲ ನೀವು ಒಳಗ ಗಟ್ಟಿ.
ಹಟ್ಟಿ.
ನೀ ಎಲ್ಲಿದ್ಯೋ ನನ್ನ ಶೇಂಗಾದ ಸೊಟ್ಟಿ
ಸೊಟ್ಟಿ ಹಿಂಗದಾಗದ.
ಹೌದು
ಎಲ್ಲಿದ್ದೆ?
ಹೌದು.
ನನ್ನಿಂದ ನೀ, ನಿನ್ನಿಂದ ನಾ ಅಲ್ಲ.
ಹೌದು
ಅಲ್ಲ ಅಲ್ಲ ಅಲ್ಲ, ಖರೆ
ನನ್ನ ಒಳಗ ನೀ ಅದಿ, ನಿನ್ನ ಒಳಗ ನಾ ಇಲ್ಲ.
ನಾ ಇಲ್ಲ, ಖರೆ ಅದ.
ಇಷ್ಟ ತಿಳ್ಕೊ.
ಹೇಳಿ.
ನನ್ನ ಒಳಗ ನೀ ಅದಿ, ನಿನ್ನ ಒಳಗ ನಾ ಇಲ್ಲ.
ಹೌದು,
ನೀ ಬೇಕಂತ ಹೇಳಿ ನನ್ನ ಶರೀರ ಕೈ ಕಾಲು ವರ್ಷಾಡಿ ಹತ್ತಿಲ್ಲ, ನೀನು ಹುಡುಕ್ಯಾಡ್ಲಕ್ಕ ಬಂದಿಲ್ಲ.
ಹತ್ತಿಲ್ಲ, ಬಂದಿಲ್ಲ.
ಆದ್ರೆ ನೀ ಹಂಗಿಲ್ಲ.
ಹೆಂಗವ?
ಶರೀರ ಅನ್ನುವಂಥ ಹೆಣ್ತಿ ಬೇಕಂತ ಹೇಳಿ ಎಷ್ಟೋ ಜನ್ಮ ತಿರುಗಿ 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 ನನ್ನ ಹುಡುಕ್ಯಾಡ್ಕೊತ ನೀ ಬಂದಿ ಅಂದ್ರ ನಾ ದೊಡ್ಡಕಿ, ನನಗ ನೀ ಸಣ್ಣವ.
ಹೌದು. ಹೌದು, ಖರೆ ಅದ.
ನಡಿಲಿ ತಮ್ಮ.
ಹೋರಿ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ.
ಹೌದವ.
ಏ ಬಂಧು ಬಳಗ ಯಾರು ಇಲ್ಲೋ ಹಿಂಬಲ ಬಾರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಗಾಳಿ ಜೋಡಿ ಜೀವ ನಿನಗೆಲ್ಲ ಯಾರ್ಯಾರ.
ಗೋಡೆ ಆಗಿಯಾಗ ಗಾಗಿಯಾಗ
ಏ ನೀರಿನೋಳು ನೀರ ಕೂಡಿ ರೂಪಿನೋಳು ರೂಪ ಗಾಳಿ ಜೋಡಿ ಜೀವ ನಿನಗೆಲ್ಲ ಯಾರ್ಯಾರ.
ರೂಪ ಗೋಡೆ ಎಲ್ಲ ಆಗಿಯಾಗ ಗಾಗಿಯಾಗ
ಹೆಂಗೈತಿ ಅನುಭವದ ಭಾಗಿಯ
ಅನುಭವದ ಭಾಗಿ ಅನುಭವದ ಭಾಗಿ
ಅಲ್ಲಂದೊಂದ್ ಹಾರಿತ ಹೊಗೆಯ.
ಆಗಿಯಾಗ ಗಾಗಿಯಾಗ
ಗೋಗವಾಡ ಮಾರುತಿ ಪಾದಕ್ಕೆ
ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಕೆಳ ಹೋಗಿ ಮಾರುತಿ ಪಾದ ಹೋಗಿ
ಕೈ ಮೊಗದ ನಿತ್ಯವ್ರಿ ಶಿರಭಾಗಿಯ.
ಆಗಿಯಾಗ ಗಾಗಿಯಾಗ
ಸಿದ್ರಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮ್ಯಾಲ
ಹೌದು.
ನಾಗಪ್ಪನಕ್ಷರ ಹೊಸ ತರ ಹೇಳಿದಾರ ಕೇಳುವಲ್ಲಿ ಹೋಗನೆ.
ಯಾವಲಿನೇ ಹೋಗಾನಿ ಪರಬಾರ ಇಲ್ಲ ನಿರ್ಧಾರ.
ಹೋಗಾಲಿ ಒಂದ ಪರಬಾರಿ ಆಗಿಯಾಗ ಆಗಿಯಾಗ
ಮತ್ತೇನ್ ಹೇಳ್ತಾರಪ್ಪ?
ಮತ್ರಿ ಆದಿ ನಂದಿ ಬಸವ,
ಆದಿ ನಂದಿ ಬಸವ ಸದಾ ನಿನ್ನ ಸೇವಾ, ಬಂದ್ರೆ ಬ್ರಹ್ಮದೇವ ಸ ಅಂದ್ರ ಸದಾಶಿವ ಅಂದ್ರೆ ಏನು?
ಆದಿ ನಂದಿ ಬಸವ ಸಾವುಕಾರ. ಬಾ ಅಂದ್ರೆ ಬ್ರಹ್ಮದೇವ, ಸ ಅಂದ್ರೆ ಸದಾಶಿವ.
ಹಾ ಹಾ ಹೌದ್ ತಮ್ಮ.
ಹೌದು ಹೇಳಿ.
ಬಂದ್ರ ಬ್ರಹ್ಮದೇವ ಸ ಅಂದ್ರ ಸದಾಶಿವ, ತಮ್ಮ ಬ್ರಹ್ಮದೇವ ದೊಡ್ಡ ಅಂತ ಹೇಳ್ತೀಯ
ಹೌದು ಹೇಳ್ತಾರಲ್ರಿ.
ನೋಡು. ತೆಲಿ ತಗಸೋಳು ದಗದ ಬರೇ ಮನುಷ್ಯರದಟ್ಟ, ನರ ಮಾನವರಿಗೆ ಬಿಟ್ಟುಕೊಟ್ಟದು.
ಹೌದು ಖರೆ ಅದಲ್ರಿ.
ಕರ್ಮ ಧರ್ಮ ನ್ಯಾಯ ನೀತಿ ಅಧರ್ಮ ಇದು ನರ ಮಾನವನ ಕೈಯಾಗ ಆಗ್ತದ.
ಹೌದು ಹೌದು ಹೌದು
ಕರ್ಮ ಧರ್ಮ ಜಾರ ಕರ್ಮಕ್ಕೆ ಇಳಿದು ಇದು ನರ ಮಾನವಗ ಅಷ್ಟೇ.
ಅವನಿಗೆ ಅಷ್ಟೇ ಸಂಬಂಧ ರೀ.
ಅವ ತಪ್ಪು ಮಾಡಿದಂದ್ರ ತೆಲಿನೂ ತೆಗಿತಾರೋ, ಹೊಳಿ ಕಾಲುನು ಮುರಿತಾರೋ.
ತೆಗಿತ ಏನೇನೋ ಆಗ್ತಾವ ತಪ್ಪು ಆದ್ರ.
ತಪ್ಪಾದ್ರೆ ಇದೇನು ನರ ಮಾನವರಿಗೆ.
ಹೌದು ಹೇಳ್ರಿ
ಆದ್ರ ನಿನ್ನ ಬ್ರಹ್ಮದೇವ ದೊಡ್ಡವ, ತ್ರಿಕಾಲಜ್ಞಾನಿ, ಸೃಷ್ಟಿಕರ್ತ, ಆ ಕಿಳಾಂಡಕ ಕೋಟಿ ಬ್ರಹ್ಮಾಂಡಕ್ಕ ನಾಯಕವ ಅಂತ ನಿನ್ನ ಬ್ರಹ್ಮದೇವ.
ಹೆಂಗ್ರಿ? ಹೌದು ಜ್ಞಾನಿ. ಹೌದು ನಾಯಕ ನಾಯಕ. ಹೌದು
ಪ್ರಥಮದೊಳಗ ಪಂಚಮುಖದ ಬ್ರಹ್ಮ ಅಂತಿದ್ರು ಇವಂಗ.
ಏನೋ ಪಂಚಮುಖದ ಬ್ರಹ್ಮ ಅಂತಿದ್ರು.
ಐದ ತಲೆ ಇದ್ದು ಯಾರಿಗೆ?
ಹೌದು ಬ್ರಹ್ಮದೇವಗ ಐದು ತಲೆ
ಬ್ರಹ್ಮದೇವಗ. ಈಗ ಸದಾ ನೋಡ್ಲಾಕ ಚತುರ್ಮುಖ ಬ್ರಹ್ಮ ಅಂತಾರ.
ಹೌದು ಒಬ್ಬೊಬ್ರು ಬಂದಾರ.
5 ತಲಿ ಒಳಗಿಂದ ಒಂದ ತಲಿ ನಿಮ್ಮ ಬ್ರಹ್ಮದೇವ ಹೋಗಬೇಕಾದ್ರ ಅಂಥದೇನು ಕೆಲಸ ತಪ್ಪು ಮಾಡಿದ್ದ ನಿನ್ನ ಬ್ರಹ್ಮದೇವ ತಲಿ ತೆಗೆಸ್ಕೊಳ್ಳಂತ
ಹೋಗ್ಯದಲ್ರಿ. ಹೌದು, ಒಂದು ತಲಿ ಏನು ಕಾರಣದಿಂದ ಹೋಯ್ತು?
ಏನ್ ಕಾರಣದಿಂದ ಹೋಯ್ತು?
ಹೌದು, ಯಾರು
ತಗದವ್ರು ಯಾರ? ತಲಿ ಏನಾಗಿ ಉಳದತಿ ಕಲಿಯುಗದಾಗ?
ನೋಡಮಲ್ಲಿ ಹೇಳ್ತಾರೆ.
ಬೇಕ್ರಲ್ಲ.
ಇನ್ನು ಸ ಅಂದ್ರ ಸದಾಶಿವ.
ಹೌದು
ಸದಾಶಿವ ಮುತ್ಯನ ಸುದ್ದಿ ತಂದಾನಿಪ್ಪ ದೊಡ್ಡ ಮತ್ತಿ.
ಹೌದು, ಈ ಕಡೆ ಹೋಗ್ಯಾನ್ರಿ ಮತ್ತೆ ಈ ಕಡೆ ಸದಾಶಿವನ ಕಡೆ
ಹಂಗ ಬರ್ತಾನ ತಿರ್ಗಾಡ್ಕೋತ ಎಲ್ಲಾ ಕಡೆ ಹಾಯವನ.
ಎಲ್ಲ ಕಡೆ ಹೈದ ಬರೋ ಟಚಿಂಗ್ ಕೊಟ್ಟು ಬರೋ ಹಂಗೆ
ಹಂಗ ಹೋಗೋದ ಎಲ್ಲಾ ಕಡೆ ಟಚಿಂಗ್ ಟಚಿಂಗ್ ಮಾಡ್ಕೋತ ಬರವ.
ಟಚಿಂಗ
ಹಾ
ಅದಕ್ಕೆ ತಮ್ಮ ಸದಾಶಿವ ಮುತ್ಯರೇ ಹೆಂಗ ದೊಡ್ಡವಂತೀಯೋ?
ಹೇಳ್ರಿ. ಹೆಂಗ್ರಿ?
ಇಲ್ಲ, ಇಲ್ಲಿ ಎಷ್ಟೋ ಮಂದಿ ಬಬಲಾದಿ ಹೋದವ್ರು ಇರ್ಬೇಕು, ಹೋಗಿ ಬಂದವ್ರು ಇರ್ಬೇಕು, ಇನ್ನು ಹೋಗೋರು ಇರ್ಬೇಕು.
ಹೌದು, ಆಗುದಿಲ್ಲ. ಹೌದು, ಹೋಗ್ತಾರಲ್ರಿ.
ಸದಾಶಿವ ಮುತ್ಯಂದ ಬಬಲಾದಿ ಊರಾಗ ಶಿವರಾತ್ರಿಗೊಮ್ಮೆ ತೇರು ಎಳಿತೈತಿ ಜಾತ್ರೆಯಾಗ.
ಹೌದು, ಹೇಳ್ತದಲ್ರಿ.
ಆ ತೇರು ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಮತ್ತೆ ಹೆಂಗೆ ಹೇಳ್ತದವ
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ರ ಅಟ್ಟ ಇವ್ರ ಅಪ್ಪನ ತೇರು ಎಳಿತೈತಿ, ಅನಕ ತಕ ಎಳೆಯಂಗಿಲ್ಲ.
ಕಳಸಕ್ಕ? ಹೌದು, ಸೀರೆ ಸುತ್ತದ ಬಳಿಕೆ ಹೋಗ್ತದೆ ತೇರ.
ಅವ ನಿನಗ ದೊಡ್ಡವ, ನನಗ ದೊಡ್ಡವ ಅಲ್ಲ.
ಅಲ್ಲ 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 ಅಲ್ಲ.
ಆ ಸದಾಶಿವ ಮುತ್ಯನ ತೇರಿಗೆ ನಮ್ಮವನು ಸೀರೆ ಸುತ್ತಬೇಕು.
ಹಾ ಹಾ,
ಯಾರ್ದು? ಚಂದ್ರವಂದು.
ಹೌದು
ಚಂದ್ರ ತಾಯಿ ಸೀರೆ ಸುತ್ತಬೇಕಾಗ್ಯದ.
ಈ ಲಕ್ಷ್ಮಣ ಮುತ್ಯಾಗ ಮಸೀವನಾಳ ಆಯಿ ಸೀರೆ ಇದ್ರನ ಇವನು ತೇರು ಎಳಿತೈತಿ ಮನ್ಯಾಗಿರ್ಲಿಕ್ಕ, ಇವ್ರ ಅಪ್ಪಂದ ತೇರು ಎಳೆಯಂಗಿಲ್ಲ.
ಏನ್ ಮಾಡ್ಬೇಕ್ರಿ? ಅಲ್ಲಿ ಚಂದ್ರವನ ಸೀರೆ ಸುತ್ತಾರ, ಇವ್ ನಮ್ಮ ಸೀರೆ ಸುತ್ತ ಬ್ಯಾಡ್ರಿ.
ಇಲ್ಲಿ ನಮ್ಮ ಸೀರೆ ಬೇಕ.
ಇವ್ ಒಳಗಿಂದೊಳಗೆ ಗಗ್ರಿ ಉಡ್ಸಿಬಿಡ ಮೂರು ಮಂದಿ ಹೋಲಿ ಬರ್ದಾಡ್ಕೊತ.
ಅದಕ್ಕ ತಮ್ಮ ಬಿಡು ಹೋಗ್ಲಿ, ಹಂಗೆಲ್ಲ ಮಾತಾಡ್ಬೇಡ ತಮ್ಮ.
ಹಾ ಹೋಗ್ಲಿ ಹೇಳ್ರಿ.
ಅದಕ್ಕೆ ಈಗೇನು ಹೇಳತ್ಯಾರೋ ತಮ್ಮ, ಇದು ಹೆಂಗ ಮಾಯಾದ ಜಾಲ.
ಹಾ,
ನಾನು ಅವ್ರನ್ನ ಬಿಟ್ಟಿಲ್ಲ.
ಹೌದು
ಬಿಟ್ಟಿಲ್ಲ
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಮಾಯ ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ಅಂತ ತಪಾಗೈತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದರ ಕಣದಾಳ ವಿಶ್ವಾಮಿತ್ರ ನಿನ್ನ ದೋತ್ರ ಎಲ್ಲ ಒಂದ ಪೆಟ್ಟಿಗೆ ಲಂಗಟು ವಾರಿಗೆ ಹೋಗ್ಯಾವ
ವಿಶ್ವಾಮಿತ್ರ ಕೆಬ್ಬಣ ಹಿಟ್ಟು ತಿಂದು ಏನಾಗ್ಯದ? ಹಾ ಹಾ, ಹೌದು, ಗಜ್ಜಿಗೆ ತಟ್ಟಂತದ ಬರೇ ಗೆಜ್ಜಿನ ಅದಕ್ಕಾಗಿ.
ಹೌದು ತಮ್ಮ.
ಹಾ, ಇನ್ನ ಮುಟ್ಟಿಲ್ಲ.
ತಮ್ಮ. ಅಂತವ್ರೆಲ್ಲ ಒಂದ ಪೆಟ್ಟಿ ಗೆಜ್ಜೆ ನಾದ ಕೇಳ್ರ ಕಣ್ಣು ತೆರೆದ ಕೂತಾರ.
ಅದು
ಏ ಇವನು ಕಣ್ಣು ತೆರಿತಾನ, ನಿನಗೆ ಗೊತ್ತಿಲ್ಲ.
ಇವತ್ತೇರದು ಬೇರೆ.
ಇವ ಒಂದು ಸಣ್ಣ ಗಿಡದ ಮ್ಯಾಗ ಒಂದು ಸೀರೆ ಒಗದ ನೋಡ, 3 ತಿಂಗಳು ನಿದ್ದೆ ಮಾಡಂಗಿಲ್ಲ ಇವ. ಅದನ್ನ ನೋಡಿದಂದ್ರ
ಹಾ, ಯಾಕ?
ಲಕ್ಷ್ಮಣ.
ಅದು ಗಾಳಿ ಬಿಟ್ಟು ಅಳಿಗಾಡ್ಲತ್ರು ನಾನು ನೋಡಿ ಅಳಿಗಾಡ್ಲತ್ತ ನೀವು.
ಹಾ, ಅತ್ತಾನ್ರಿ ಸಹಜ ಖರೆ ಅದ.
ನಾನು ಅವಂಗ ಬಿಟ್ಟಿಲ್ಲ, ಇದು ಮಾಯ ತಗೊಂಡ ಬಿಟ್ಟತ್ತಿದೆ.
ಬಿಟ್ಟಿಲ್ಲ ಬಿಟ್ಟಿಲ್ಲ, ಹರಿಹರ ಬ್ರಹ್ಮಾದಿಗಳೇ ಬಿಟ್ಟಿಲ್ಲ.
ಹೌದು
ಹೌದು,
ತಾನಿನ ಪರಮಾತ್ಮಗ ಬಿಟ್ಟಿಲ್ಲೋ ತಮ್ಮ.
ಬಿಟ್ಟಿಲ್ಲ, ಮಾಯಾ ಬಿಟ್ಟಿಲ್ಲ.
ಬರೇ ಮಾಡ್ಕೊಂಡ ಹೆಂಡತಿ ಅಗ್ನಿ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಾಳಂಬು ಸುದ್ದಿ ಗೊತ್ತಾದ್ರೆ ಹೆಂಡತಿ ಬ್ಯಾಡ ನಾವು ಸುಮ್ಮ ಕುಂಡ್ರದಿತ್ತ.
ಹೌದು, ಅವಾಗ ಸುಮ್ಮ ಕುಂಡ್ರಬೇಕಾಗಿತ್ತು.
ಇವನು ಹುಲಿ ಚರ್ಮ ಮುಕ್ಕಳಿ ಮ್ಯಾಗಿಂದ ಸಿಡದು ಮತ್ತೊಂದು ಕಡೆ ಹೋಗಿತ್ತು, ಹಂಗ ಕುಣಿತಿದ್ದಿವ.
ಖರೆ ಅದ ಮಾತು. ಹೌದು,
ತೈ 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 ರುದ್ರ ಅವತಾರ ತೊಟ್ಟ ಕುಣದ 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 ಆ ಹೆಂಡತಿಗೆ ಯಾವ ಅಪಮಾನ ಮಾಡಿ ನನ್ನ ಹೆಂಡತಿ ಸಾಯುವಂಗ ಮಾಡ್ಯಾನಂದ್ರ ಆ ಮಗನ ರುಂಡ ತಗಸ್ಬೇಕಂತ ಹೇಳಿ ದಕ್ಷ ಬ್ರಹ್ಮಂದ ಸ್ವತಃ ವೀರಭದ್ರನ ತಯಾರು ಮಾಡ್ಬೇಕಂತ.
ಹಂಗ ಹೌದು ಹೌದು.
ಯಾರ ಸಂಬಂಧ?
ಯಾರು ಖರೆ ಅದ?
ಹೆಣ್ಣಿನ ಸಂಬಂಧ. ಏನ್ ನಿಮ್ಮ ಅಪ್ಪನ ಸಂಬಂಧದ ಮಾಡ್ಯಾನೋ, ಏನ್ ನಿನ್ನ ಸಂಬಂಧದ ತಯಾರು ಮಾಡ್ಯಾನೋ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ. ಹಂಗಲ್ಲ ಅಲ್ಲ.
ಇಲ್ಲ, ನಿನ್ನ ವೀರಭದ್ರ ಹುಟ್ಟಿ ಬರುದನ್ನ ದ್ರಾಕ್ಷಾಯಣಿ ಸಾವಿನ ಕಾರಣಕ್ಕಾಗಿ.
ಹೌದು, ಖರೆ ಅದ ಮಾತ.
ಚೌಡೇಶ್ವರಿ ಬಂದಳ ಅದ ಟೈಮದೊಳಗನ.
ಅದೇ ಅವಾಗೆ ಬಂದ ಆಕಿನು ಹೇಳ್ತಾರಲ್ರಿ.
ಅದಕ್ಕೆ ಶಾನೆ ಭಾಳದಾರ ತಮ್ಮ ಅವರು ಬಿ ಕೇಳಿದಂಥದೆಲ್ಲ ಹೇಳವ್ರದಾರು.
ಹೌದು.
ದೇವಿ ಜಾತ್ರೆ ನಡ್ದೈತಿ ಅಂದ್ರ ದೇವಿ ಮ್ಯಾಗಿಂದ ಒಂದು ಕ್ಯಾಲಿ ಹೋಗ್ಲಿ ತಮ್ಮ.
ಹೌದು, ತಾಯಿ ಜಾತ್ರೆ ಅದ, ಹೋಗ್ರಿ.